ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿ. ಇಲ್ಲಿ ಬರುವಂತಹ ಎರಡನೆಯ ಪ್ರಮುಖ ಆಚಾರ್ಯರೇ ಶ್ರೀ ರಾಮಾನುಜಾಚಾರ್ಯರು. ಅವರ ಜೀವನ ಮತ್ತು ಬೋಧನೆ ಒಂದು ಪ್ರಮುಖವಾದಂತಹ ಅಧ್ಯಯನದ ವಿಷಯ. ಹಾಗೂ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿಯಲ್ಲಿ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು, ಕಬೀರ ಮತ್ತು ಗುರುನಾನಕ್, ಈ ಐದು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ನಿಶ್ಚಿತವಾಗಿ ವಾರ್ಷಿಕ ಪರೀಕ್ಷೆಗೆ ಬರೋದ್ರಿಂದ ನಾವು ಈ ಐದು ಪ್ರಶ್ನೆಗಳನ್ನ ಕಲ್ತಿಟ್ಕೊಳ್ಳೋದು ಬಹಳ ಉತ್ತಮ. ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಶಂಕರಾಚಾರ್ಯರ ಜೀವನ ಮತ್ತೆ ಬೋಧನೆಯನ್ನ ತಿಳ್ಕೊಂಡಿದ್ದೀವಿ. ರಾಮಾನುಜಾಚಾರ್ಯರ ಜೀವನ ಮತ್ತು ಬೋಧನೆಗಳನ್ನ ನಾವು ಈ ಭಾಗದಲ್ಲಿ ತಿಳ್ಕೊಳ್ತಾ ಹೋಗೋಣ. ರಾಮಾನುಜಾಚಾರ್ಯರು ಮೊದಲು ನಾವು ಜೀವನವನ್ನ ಬರೀಬೇಕು. ರಾಮಾನುಜರ ಜೀವನ, ರಾಮಾನುಜರು ಎಷ್ಟರಲ್ಲಿ ಜನಿಸಿದ್ರು, ಎಲ್ಲಿ ಜನಿಸಿದ್ರು, ಅವರ ತಂದೆ ಯಾರು, ತಾಯಿ ಯಾರು ಇತ್ಯಾದಿ ವಿಚಾರಗಳನ್ನ ಜೀವನದಲ್ಲಿ ನಾವು ಬರೀಬೇಕು. ಆರಂಭದಲ್ಲಿ ಅವರ ಜನ್ಮ ವರ್ಷವನ್ನ ಬರೀಬೇಕು. ಸಾಮಾನ್ಯ ಶಕ ಸಾವಿರದ ಹದಿನೇಳು. ಸಾಮಾನ್ಯ ಶಕ ಸಾವಿರದ ಹದಿನೇಳರಲ್ಲಿ ಚೆನ್ನೈ ಸಮೀಪದ ಶ್ರೀ ಪೆರಂಬದೂರು ಅನ್ನುವಲ್ಲಿ ರಾಮಾನುಜರ ಜನನ ಆಗತ್ತೆ. ಅಲ್ಲಿಗೆ ಅವರ ಜೀವನದ ಒಂದು ಭಾಗವನ್ನು ನಾವು ತಿಳ್ಕೊಂಡಿದ್ದೀವಿ. ಸಾಮಾನ್ಯ ಶಕ ಸಾವಿರದ ಹದಿನೇಳು, ಜನ್ಮಸ್ಥಳ ಚೆನ್ನೈ ಸಮೀಪದ ಶ್ರೀ ಪೆರಂಬದೂರು. ಮುಂದುವರೆದು ರಾಮಾನುಜರ ತಂದೆ ತಾಯಿ ಅವ್ರ ಬಗ್ಗೆ ತಿಳ್ಕೋಬೇಕು. ತಂದೆ ಕೇಶವ ಸೋಮಯಾಜಿ, ತಾಯಿ ಕಾಂತಿಮತಿ. ಚೆನ್ನೈ ಸಮೀಪದ ಪೆರಂಬದೂರಿನಲ್ಲಿ ಜನನ, ತಂದೆ ಕೇಶವ ಸೋಮಯಾಜಿ, ತಾಯಿ ಕಾಂತಿಮತಿ. ಆ ನಂತರದಲ್ಲಿ ನಾವು ಗಮನಿಸಬೇಕಾಗಿದ್ದು ಅವರ ಗುರು ಯಾರು ಅನ್ನೋದರ ಬಗ್ಗೆ. ಯಾದವ ಪ್ರಕಾಶರು ಇವರ ಗುರುಗಳಾಗಿದ್ರು ಹಾಗೂ ತಂಗಮ್ಮ ಇವರ ಮಡದಿ. ಸಾಂಸಾರಿಕ ಜೀವನದಲ್ಲಿ ಇವರಿಗೆ ಆಸಕ್ತಿ ಇಲ್ಲದೇ ಇದ್ದದ್ರಿಂದ ಅವರು ತಮ್ಮ ಸಾಂಸಾರಿಕ ಜೀವನವನ್ನ ಬಿಟ್ಟು ಸನ್ಯಾಸಿ ಜೀವನವನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅಲ್ಲಿಗೆ ಆರಂಭದಲ್ಲಿ ಚೆನ್ನೈ ಸಮೀಪದ ಪೆರಂಬದೂರಿನಲ್ಲಿ ಜನನ ಸಾವಿರದ ಹದಿನೇಳರಲ್ಲಿ, ಕೇಶವ ಸೋಮಯಾಜಿ ತಂದೆ, ಕಾಂತಿಮತಿ ತಾಯಿ, ಇವುಗಳನ್ನ ಬರಿತೀರಿ. ಯಾದವ ಪ್ರಕಾಶ ಇವರ ಗುರುವಾಗಿದ್ದವರು. ಆಮೇಲೆ ಮುಂದುವರೆದು ತಂಗಮ್ಮ ಮಡದಿ, ಸಾಂಸಾರಿಕ ಜೀವನದಲ್ಲಿ ನಿರಾಸಕ್ತಿ, ಸನ್ಯಾಸ ಜೀವನಕ್ಕೆ ಪ್ರವೇಶ. ಆಮೇಲೆ ಈ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಶ್ರೀರಂಗಂ ಅನ್ನುವಂತಹ ಒಂದು ಶ್ರೇಷ್ಠ ಮಠ ಇತ್ತು.
ಆ ಮಠಕ್ಕೆ ಅಧಿಕಾರಿಯಾಗಿದ್ದವರು ಯಮುನಾಚಾರ್ಯರು ಅಂತ. ಅವರು ತಮ್ಮ ಉತ್ತರಾಧಿಕಾರಿಯನ್ನ ಹುಡುಕ್ತಾ ಇದ್ರು. ಆಗ ಅವರ ಕಣ್ಣಿಗೆ ಬಿದ್ದದ್ದು ರಾಮಾನುಜರು. ರಾಮಾನುಜರನ್ನ ಅವರು ಕೇಳಿಕೊಳ್ತಾರೆ ತಮ್ಮ ಉತ್ತರಾಧಿಕಾರಿ ಆಗ್ಬೇಕು ಅಂತ. ಈ ಆಹ್ವಾನವನ್ನ ರಾಮಾನುಜರು ಒಪ್ಪಿಕೊಳ್ತಾರೆ. ಶ್ರೀರಂಗಂ ಮಠಂ ಶ್ರೀರಂಗಂ ಮಠದ ಉತ್ತರಾಧಿಕಾರಿಯಾಗೋದಕ್ಕೆ ಒಪ್ಪಿಕೊಳ್ತಾರೆ. ಆದರೆ ಅವರು ಶ್ರೀರಂಗಮ್ಮನ್ನ ತಲುಪುವ ಮೊದಲೇ ಯಮುನಾಚಾರ್ಯರು ಮರಣವನ್ನ ಹೊಂದಿರ್ತಾರೆ. ಆದರೂ ಯಮುನಾಚಾರ್ಯರ ಇಚ್ಛೆಯಂತೆ ಶ್ರೀರಂಗಂ ಮಠದ ಮುಖ್ಯಸ್ಥರಾಗ್ತಾರೆ ರಾಮಾನುಜರು. ಆದರೆ ಈ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಶೈವ ಮತಸ್ಥನಾದಂತಹ ಕುಲೋತ್ತುಂಗ ಚೋಳ ಆಳ್ವಿಕೆ ನಡೆಸ್ತಾ ಇದ್ದ. ರಾಮಾನುಜರು ವೈಷ್ಣವ ಧರ್ಮವನ್ನ ಜನಪ್ರಿಯಗೊಳಿಸ್ತಾ ಇದ್ರು. ವಿಷ್ಣುವಿನ ಪರಮಭಕ್ತರು ರಾಮಾನುಜರು. ಶಿವನ ಪರಮಭಕ್ತನಾಗಿದ್ದವನು ಕುಲೋತ್ತುಂಗ ಚೋಳ. ಹಾಗಾಗಿ ಈ ಕುಲೋತ್ತುಂಗ ಚೋಳ ಶೈವ ಮತಸ್ಥನಾಗಿದ್ದು ರಾಮಾನುಜರಿಗೆ ಉಪಟಳವನ್ನ ಕೊಡ್ತಾನೆ. ಆಗ ರಾಮಾನುಜರು ಕುಲೋತ್ತುಂಗ ಚೋಳನ ಉಪಟಳವನ್ನ ತಾಳಲಾರದೆ ಕರ್ನಾಟಕಕ್ಕೆ ಬರ್ತಾರೆ. ಕರ್ನಾಟಕದಲ್ಲಿ ಆಗ ಹೊಯ್ಸಳ ರಾಜ್ಯ ಅಸ್ತಿತ್ವದಲ್ಲಿ ಇತ್ತು. ವಿಷ್ಣುವರ್ಧನ ರಾಜನಾಗಿದ್ದ. ಆ ವಿಷ್ಣುವರ್ಧನ ಏನು ಮಾಡ್ತಾನೆ ಅಂತಂದ್ರೆ ರಾಮಾನುಜರಿಗೆ ಆಶ್ರಯವನ್ನ ಕೊಡ್ತಾನೆ. ಮೇಲುಕೋಟೆಯಲ್ಲಿ ಅವರಿಗೆ ಮಠವನ್ನ ಕಟ್ಟಿಸಿಕೊಡ್ತಾನೆ, ಕಟ್ಟಿಸಿಕೊಳ್ಳುವುದಕ್ಕೆ ಸಹಾಯ ಮಾಡ್ತಾನೆ, ಆಶ್ರಯ ಕೊಡ್ತಾನೆ ವಿಷ್ಣುವರ್ಧನ. ಮೇಲುಕೋಟೆಯಲ್ಲಿ ವೈಷ್ಣವ ಮಠವನ್ನ ಸ್ಥಾಪಿಸಿದಂತಹ ರಾಮಾನುಜರು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಅಲ್ಲಿ ನೆಲೆಸ್ತಾರೆ. ಒಂದಂಕಕ್ಕೆ ಒಂದೊಂದ್ಸಲ ಕೇಳ್ತಾರೆ ಪ್ರಶ್ನೆಯನ್ನ, ರಾಮಾನುಜರಿಗೆ ಆಶ್ರಯ ಕೊಟ್ಟಂತಹ ಹೊಯ್ಸಳ ದೊರೆ ಯಾರು ಅಂತ. ವಿಷ್ಣುವರ್ಧನ. ವಾಸ್ತವಿಕವಾಗಿ ಆಗಿನ್ನೂ ಅವನಿಗೆ ವಿಷ್ಣುವರ್ಧನ ಅನ್ನುವ ಹೆಸರೇ ಬಂದಿರಲಿಲ್ಲ, ಅವನಿಗೆ ಬಿಟ್ಟಿದೇವ ಅಂತ ಕರೀತಿದ್ರು. ಆದ್ರೆ ಆ ಬಿಟ್ಟಿದೇವ ರಾಮಾನುಜರ ಪ್ರಭಾವದಿಂದಾಗಿ ವಿಷ್ಣುವರ್ಧನನಾಗಿ ಬದಲಾಗ್ತಾನೆ. ರಾಮಾನುಜರ ಪ್ರಭಾವ ಬಿಟ್ಟಿದೇವನ ಮೇಲೆ ಆಗತ್ತೆ. ಮುಂದೆ ಕುಲೋತ್ತುಂಗ ಚೋಳ ಮರಣವನ್ನ ಹೊಂದಿದ ಮೇಲೆ ಪುನಃ ಅವರು ತಮಿಳುನಾಡಿಗೆ ಹಿಂದಿರುಗುತ್ತಾರೆ. ಅಲ್ಲಿ ವೈಷ್ಣವ ಮತವನ್ನ ಜನಪ್ರಿಯಗೊಳಿಸ್ತಾರೆ. ಹಾಗೂ ಸಾಮಾನ್ಯ ಶಕ ಸಾವಿರದ ಒಂದೂರ ಮೂವತ್ತೇಳರಲ್ಲಿ ತಮ್ಮ ನೂರ ಇಪ್ಪತ್ತನೆಯ ವರ್ಷದಲ್ಲಿ ಅವರು ಮರಣವನ್ನ ಹೊಂದುತ್ತಾರೆ. ಸಾಮಾನ್ಯ ಶಕ ಸಾವಿರದ ಹದಿನೇಳರಿಂದ ಸಾವಿರದ ಒಂದೂರ ಮೂವತ್ತೇಳು, ನೂರ ಇಪ್ಪತ್ತು ವರ್ಷಗಳ ಅಖಂಡ ಸಮೃದ್ಧ ಜೀವನ ರಾಮಾನುಜಾಚಾರ್ಯರದ್ದು. ಈ ಅತ್ಯಂತ ಸುದೀರ್ಘವಾದ, ಅತ್ಯಂತ ಶ್ರೇಷ್ಠವಾದ ಅವರ ಜೀವನದಲ್ಲಿ ಅನೇಕ ಸಾಧನೆಗಳನ್ನ ಮಾಡ್ತಾರೆ, ಅನೇಕ ಕೃತಿಗಳನ್ನ ಬರೀತಾರೆ. ರಾಮಾನುಜರ ಕೃತಿಗಳು ಪರೀಕ್ಷಾ ದೃಷ್ಟಿಯಿಂದ ಮುಖ್ಯವಾಗಿದ್ದು, ಆಧ್ಯಾತ್ಮಿಕ ಕ್ಷೇತ್ರಕ್ಕಂತೂ ಅವರ ಕೃತಿಗಳು ಅಮೂಲ್ಯವಾದಂತಹ ಕೊಡುಗೆಗಳನ್ನೇ ಕೊಟ್ಟಿದ್ದಾವೆ. ಅದರಲ್ಲಿಯೂ ವೇದಾಂತ ಸಾರ, ವೇದಾಂತ ಸೂತ್ರ, ವೇದಾಂತ ಸಂಗ್ರಹ ಈ ಮೂರು ಗ್ರಂಥಗಳು ಬಹಳ ಮುಖ್ಯವಾಗಿದ್ದು ವೇದಾಂತಗಳ ಸಮಗ್ರ ಚಿಂತನೆ, ಸಮಗ್ರ ವಿಮರ್ಶೆ ನಮಗೆ ಈ ವೇದಾಂತ ಸಾರ, ವೇದಾಂತ ಸಂಗ್ರಹ, ವೇದಾಂತ ಸೂತ್ರಗಳಲ್ಲಿ ಸಿಗತ್ತೆ. ಹೇಗೆ ಶಂಕರಾಚಾರ್ಯರು ಮೂರು ಲಹರಿಗಳನ್ನ ಬರೀತಾರೆ, ಆನಂದ ಲಹರಿ, ಶಿವಾನಂದ ಲಹರಿ, ಸೌಂದರ್ಯ ಲಹರಿ ಅಂತ. ಅದೇ ರೀತಿಯಲ್ಲಿ ರಾಮಾನುಜರು ವೇದಾಂತದ ಮೇಲೆ ಮೂರು ಅದ್ಭುತ ಕೃತಿಗಳನ್ನ ಬರೀತಾರೆ, ವೇದಾಂತ ಸಾರ, ವೇದಾಂತ ಸಂಗ್ರಹ, ವೇದಾಂತ ಸೂತ್ರ. ಜೊತೆಯಲ್ಲಿ ಗೀತದ ಮೇಲೆ, ಗೀತ ಅಂದ್ರೆ ಇಲ್ಲಿ ಭಗವದ್ಗೀತೆ, ಭಗವದ್ಗೀತೆಯ ಮೇಲೆ ವಿಮರ್ಶೆಯನ್ನ ಬರೀತಾರೆ, ಅದನ್ನ ಗೀತಾ ಭಾಷ್ಯ ಅಂತ ಕರೀತಾರೆ. ಹೀಗೆ ರಾಮಾನುಜರು ಅನೇಕ ಕೃತಿಗಳನ್ನ ಕೂಡ ಬರೀತಾರೆ. ಇವಿಷ್ಟು ಅವರ ಜೀವನಕ್ಕೆ ಸಂಬಂಧಪಟ್ಟ ವಿಚಾರ. ಸಂಕ್ಷಿಪ್ತವಾಗಿ ನೋಡೋದಾದರೆ, ಸಾಮಾನ್ಯ ಶಕ ಸಾವಿರದ ಹದಿನೇಳರಲ್ಲಿ ಚೆನ್ನೈ ಸಮೀಪದ ಶ್ರೀಪೆರಂಬದೂರಿನಲ್ಲಿ ಜನನ. ತಂದೆ ಕೇಶವ ಸೋಮಯಾಜಿ, ತಾಯಿ ಕಾಂತಿಮತಿ, ಗುರು ಯಾದವ ಪ್ರಕಾಶ, ಪತ್ನಿ ತಂಗಮ್ಮ. ಸಾಂಸಾರಿಕ ಜೀವನದಲ್ಲಿ ಜಿಗುಪ್ಸೆ, ಸಂಸಾರವನ್ನ ಬಿಟ್ಟರು ಸನ್ಯಾಸವನ್ನ ಸ್ವೀಕರಿಸಿದರು. ಯಮುನಾಚಾರ್ಯರ ಇಚ್ಛೆಯಂತೆ ಶ್ರೀರಂಗಂ ಮಠದ ಮುಖ್ಯಸ್ಥರಾದರು. ಚೋಳ ದೊರೆ ಕುಲೋತ್ತುಂಗ ಚೋಳನ ಉಪಟಳವನ್ನ ತಾಳಲಾರದೆ ಕರ್ನಾಟಕಕ್ಕೆ ಬಂದರು. ವಿಷ್ಣುವರ್ಧನ ಆಶ್ರಯ ಕೊಟ್ಟ. ಮೇಲುಕೋಟೆಯಲ್ಲಿ ವೈಷ್ಣವ ಮಠವನ್ನ ಕಟ್ಟಿದರು. ಕುಲೋತ್ತುಂಗ ಚೋಳನ ಮರಣಾನಂತರ ಮತ್ತೆ ತಮಿಳುನಾಡಿಗೆ ಹೋದರು. ಅಲ್ಲಿ ವೈಷ್ಣವ ಧರ್ಮವನ್ನ ಜನಪ್ರಿಯಗೊಳಿಸಿ ತಮ್ಮ ನೂರ ಇಪ್ಪತ್ತನೆಯ ವರ್ಷದಲ್ಲಿ ಸಾಮಾನ್ಯ ಶಕ ಸಾವಿರದ ಒಂದೂರ ಮೂವತ್ತೇಳರಲ್ಲಿ ಮರಣ ಹೊಂದಿದರು. ಅವರ ಕೃತಿಗಳು ವೇದಾಂತ ಸಾರ, ವೇದಾಂತ ಸಂಗ್ರಹ, ವೇದಾಂತ ಸೂತ್ರ, ಗೀತಾ ಭಾಷ್ಯ. ಮುಂದುವರೆದು ನಾವು ಶ್ರೀ ಭಾಷ್ಯ ಎನ್ನುವ ಇನ್ನೊಂದು ಕೃತಿಯನ್ನ ಕೂಡ ಅವರು ಬರೀತಾರೆ. ನಾವಿಲ್ಲಿ ಯಾವುದಾದ್ರೂ ಎರಡು ಕೃತಿಗಳನ್ನ ತುಂಬಾ ಚೆನ್ನಾಗಿ ನೆನ್ಪಿಟ್ಕೊಳ್ಳೇಬೇಕು. ಮುಂದುವರೆದು ರಾಮಾನುಜರ ಬೋಧನೆಗಳ ಕಡೆಗೆ ಬರ್ತೀವಿ. ರಾಮಾನುಜರ ಸಿದ್ಧಾಂತ. ರಾಮಾನುಜರ ಸಿದ್ಧಾಂತವನ್ನ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂತ ಕರೀತಾರೆ. ಶಂಕರಾಚಾರ್ಯರ ಸಿದ್ಧಾಂತ ಅದ್ವೈತ, ರಾಮಾನುಜರ ಸಿದ್ಧಾಂತ ವಿಶಿಷ್ಟಾದ್ವೈತ. ಯಾಕೆ ಇದನ್ನ ವಿಶಿಷ್ಟಾದ್ವೈತ ಅಂತ ಕರೀತಾರೆ ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡೋಣ. ಈ ಸಿದ್ಧಾಂತದ ಮೊದಲನೆಯ ಅಂಶ, ಶ್ರೀನ ಪೂಜೆಗೆ ತುಂಬಾ ಮಹತ್ವ ಇದೆ. ಶ್ರೀ ಅಂತಂದ್ರೆ ಲಕ್ಷ್ಮಿ ಅಂತ ಅರ್ಥ. ಇದು ವಿಶಿಷ್ಟಾದ್ವೈತ ಸಿದ್ಧಾಂತದ ಅತ್ಯಂತ ಮುಖ್ಯವಾದ ಭಾಗ. ಪರಮಾತ್ಮ ಮತ್ತು ಆತ್ಮ ಇವುಗಳ ಮಧ್ಯೆ ಒಬ್ಬ ಮಧ್ಯವರ್ತಿ ಬೇಕು. ಹಾಗಾದ್ರೆ ಆತ್ಮ ಪರಮಾತ್ಮಗಳ ನಡುವಿನ ಮಧ್ಯವರ್ತಿ ಯಾರು ಅನ್ನೋದಕ್ಕೆ ರಾಮಾನುಜರು ಉತ್ತರ ಹೇಳ್ತಾರೆ, ಶ್ರೀ ಅಥವಾ ಲಕ್ಷ್ಮಿ. ಲಕ್ಷ್ಮಿ ದೇವರು ಮತ್ತು ಮಾನವನ ನಡುವಿನ ಮಧ್ಯವರ್ತಿ, ಅವರಿಬ್ಬರನ್ನ ಜೋಡಿಸುವಂತಹ ಒಂದು ಕೊಂಡಿ. ಹಾಗಾಗಿ ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ಲಕ್ಷ್ಮಿಯ ಪೂಜೆಗೆ ಬಹಳ ಮಹತ್ವ ಇದೆ. ಹಾಗೂ ಇವರ ಅನುಯಾಯಿಗಳಿಗೆ ಶ್ರೀ ವೈಷ್ಣವ ಅಂತ ಕರೀತಾರೆ. ಶ್ರೀ ಅಂತಂದ್ರೆ ಇಲ್ಲಿ ಲಕ್ಷ್ಮಿ ಎಂಬ ಅರ್ಥ ಇದೆ. ಅನುಯಾಯಿಗಳಿಗೆ ಶ್ರೀ ವೈಷ್ಣವ ಅಂತ ಕರೀತಾರೆ. ಇದನ್ನ ಮೊದಲನೆಯ ಅಂಶದಲ್ಲಿ ಬರೀಬೇಕು. ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರಮುಖ ಅಂಶಗಳಲ್ಲಿ ಶ್ರೀ ಅಥವಾ ಲಕ್ಷ್ಮೀ ಪೂಜೆಗೆ ಪ್ರಾಧಾನ್ಯತೆ, ಲಕ್ಷ್ಮೀ ದೇವರು ಮತ್ತು ಮಾನವನ ನಡುವಿನ ಮಧ್ಯವರ್ತಿ, ಇವರ ಅನುಯಾಯಿಗಳಿಗೆ ಶ್ರೀ ವೈಷ್ಣವ ಅಂತ ಕರೀತಾರೆ.
ಮುಂದುವರೆದು ಇವರು ಶಂಕರಾಚಾರ್ಯರ ಮಾಯಾವಾದವನ್ನ ಖಂಡಿಸ್ತಾರೆ. ಶಂಕರಾಚಾರ್ಯರು ಹೇಳ್ತಾರೆ, ನಮ್ಮ ಕಣ್ಣಿಗೆ ಕಾಣುವ ಜಗತ್ತು ಏನಿದೆ ಅದು ಸತ್ಯ ಅಲ್ಲ, ಅದು ಸುಳ್ಳು, ಅದು ಭ್ರಮೆ ಅಂತ. ಅದನ್ನ ಮಾಯಾವಾದ ಅಂತ ಕರೀತಾರೆ. ಆಧ್ಯಾತ್ಮಿಕ ಜಗತ್ತು ಸತ್ಯ ಅಂತ ಅವ್ರು ಹೇಳ್ತಾರೆ. ರಾಮಾನುಜರು ಹೇಳ್ತಾರೆ, ಇಲ್ಲ, ಮಾಯಾವಾದ ಸುಳ್ಳು, ಈ ಪ್ರಪಂಚ ಏನಿದೆ ಆ ಪ್ರಪಂಚ ಸತ್ಯ ಅನ್ನೋದಾಗಿ ಹೇಳ್ತಾರೆ. ಹಾಗಾಗಿ ಲೌಕಿಕ ಪ್ರಪಂಚ ಸತ್ಯ ಅಂತ ಹೇಳುವ ಮೂಲಕ ಶಂಕರಾಚಾರ್ಯರ ಮಾಯಾವಾದವನ್ನ ಖಂಡಿಸ್ತಾರೆ ರಾಮಾನುಜರು. ಮುಂದುವರೆದು ರಾಮಾನುಜರು ಹೇಳ್ತಾರೆ, ದೇವರಿದ್ದಾನೆ, ಪ್ರಪಂಚ ಸತ್ಯ. ಇದನ್ನು ನಾವು ಪೂರಕವಾಗಿ ತಗೋತೀವಿ, ಮಾಯಾವಾದ ಖಂಡನೆಯ ಪೂರಕವಾದ ವಿಚಾರ. ದೇವರಿದ್ದಾನೆ, ಪ್ರಪಂಚ ಸತ್ಯ, ಹಾಗೂ ಆ ಪರಮಾತ್ಮ ಹೇಗಿದ್ದಾನೆ ಅನ್ನೋದನ್ನ ಹೇಳ್ತಾರೆ. ಪರಮಾತ್ಮನು ಸತ್ಯನಾಗಿದ್ದಾನೆ, ಸ್ವತಂತ್ರನಾಗಿದ್ದಾನೆ, ಶಾಶ್ವತನೂ ಹೌದು ಅಂತ. ಪರಮಾತ್ಮನು ಸತ್ಯ, ಸ್ವತಂತ್ರ, ಶಾಶ್ವತ, ಈ ಮೂರು ಗುಣಗಳನ್ನ ಕೊಡ್ತಾರೆ ರಾಮಾನುಜರು. ಶಂಕರಾಚಾರ್ಯರು ಹೇಳಿದ್ರು, ಬ್ರಹ್ಮನೇ ಅಂತಿಮ ಸತ್ಯ, ಅವನು ನಿರ್ಗುಣ, ನಿರಾಕಾರ, ಸ್ವಪ್ರಕಾಶ ಅಂತ. ಅದನ್ನೇ ಹೋಲುವ ಸತ್ಯ, ಸ್ವತಂತ್ರ, ಶಾಶ್ವತ ಈ ಅಂಶಗಳನ್ನ ಬಳಸ್ತಾರೆ ರಾಮಾನುಜರು. ಅಲ್ಲಿಗೆ ರಾಮಾನುಜರ ಸಿದ್ಧಾಂತ ವಿಶಿಷ್ಟಾದ್ವೈತ, ಶ್ರೀ ಪೂಜೆಗೆ ಮಹತ್ವ, ಶ್ರೀ ದೇವರು ಮತ್ತು ಮಾನವನ ನಡುವಿನ ಮಧ್ಯವರ್ತಿ, ಇವರ ಅನುಯಾಯಿಗಳಿಗೆ ಶ್ರೀ ವೈಷ್ಣವ ಅಂತ ಕರೀತಾರೆ. ಶಂಕರರ ರಾಮ ಶಂಕರಾಚಾರ್ಯರ ಮಾಯಾವಾದವನ್ನ ರಾಮಾನುಜರು ಖಂಡಿಸ್ತಾರೆ. ದೇವರಿದ್ದಾನೆ ಅಂತ ಹೇಳ್ತಾರೆ, ಪ್ರಪಂಚ ಸತ್ಯ ಅಂತ ಹೇಳ್ತಾರೆ, ಪರಮಾತ್ಮನು ಸತ್ಯ, ಸ್ವತಂತ್ರ, ಶಾಶ್ವತ ಅನ್ನೋ ವಿಚಾರಗಳನ್ನ ರಾಮಾನುಜರು ಹೇಳ್ತಾರೆ. ದೇವರು ಸತ್ಯನೂ ಹೌದು, ಎಲ್ಲ ಕಡೆ ಇದ್ದಾನವನು, ಸ್ವತಂತ್ರನೂ ಅವನು, ಹಾಗೂ ಶಾಶ್ವತನೂ ಹೌದು ಅನ್ನೋ ವಿಚಾರವನ್ನ ರಾಮಾನುಜರು ಹೇಳ್ತಾ ಮುಂದುವರೆದು ಹೇಳ್ತಾರವರು, ಆತ್ಮ ಮತ್ತು ಪ್ರಪಂಚ, ಆತ್ಮ ಮತ್ತು ಪ್ರಪಂಚ ಏನಿದಾವೆ ಅವು ದೇವರ ಅಧೀನ ಅಂತ. ಶಂಕರಾಚಾರ್ಯರು ಹೇಳಿದ್ರು, ಆತ್ಮ ಪರಮಾತ್ಮಗಳೆರಡೂ ಒಂದೇ, ಅಹಂ ಬ್ರಹ್ಮಾಸ್ಮಿ ಅಂತ. ಇಲ್ಲಿ ರಾಮಾನುಜರು ಏನ್ ಹೇಳ್ತಾರೆ ಅಂತಂದ್ರೆ, ಆತ್ಮ ಮತ್ತು ಪ್ರಪಂಚ ಇವೆರಡು ದೇವರ ಅಧೀನ ಅನ್ನುವ ವಿಚಾರವನ್ನ ಹೇಳ್ತಾರೆ. ಅಲ್ಲಿಗೆ ಪರಮಾತ್ಮನ ಅಧೀನದಲ್ಲಿ ಆತ್ಮ ಮತ್ತು ಪ್ರಪಂಚಗಳಿದಾವೆ. ಆ ಪರಮಾತ್ಮನನ್ನ ಜೋಡಿಸುವುದಕ್ಕೆ ಶ್ರೀ ಅಥವಾ ಲಕ್ಷ್ಮಿ ಮಧ್ಯವರ್ತಿಯಾಗಿದ್ದಾಳೆ. ಹಾಗಾಗಿ ಇದನ್ನ ವಿಶಿಷ್ಟಾದ್ವೈತ ಅಂತ ಕರೀತಾರೆ. ಹೀಗೆ ಆತ್ಮ, ಆತ್ಮವನ್ನ ಚಿತ್ ಅಂತ ಕೂಡ ಕರೀತಾರೆ, ಪ್ರಪಂಚವನ್ನ ಅಚಿತ್ ಅಂತ ಕರೀತಾರೆ. ಚಿತ್ ಮತ್ತು ಅಚಿತ್ಗಳು ದೇವರ ಅಧೀನ, ದೇವರ ಅಧೀನದಲ್ಲಿ ಇವು ಕೆಲಸವನ್ನ ಮಾಡತ್ತೆ. ಪರಮಾತ್ಮನಿಲ್ಲದೆ ಆತ್ಮಕ್ಕೆ ಸ್ವತಂತ್ರ ಅಸ್ತಿತ್ವ ಇಲ್ಲ. ಈ ವಿಚಾರವನ್ನ ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ರಾಮಾನುಜರು ಹೇಳ್ತಾರೆ. ಪರಮಾತ್ಮ ಅಂತಿಮ ಸತ್ಯ, ಆತ್ಮವೂ ಸತ್ಯ, ಪ್ರಪಂಚವೂ ಸತ್ಯ, ಆದರೆ ಆತ್ಮ ಪ್ರಪಂಚಗಳು ಪರಮಾತ್ಮನ ಅಧೀನ. ಆತ್ಮಕ್ಕೆ ಸ್ವತಂತ್ರತೆ ಇಲ್ಲ, ಅವು ಪರಮಾತ್ಮನ ಅಧೀನದಲ್ಲಿದ್ದಾವೆ. ಈ ವಿಷಯಗಳನ್ನ ವಿಶಿಷ್ಟಾದ್ವೈತದಲ್ಲಿ ನೋಡ್ತೀವಿ. ಮುಕ್ತಿಗೆ ಭಕ್ತಿಯ ಮಾರ್ಗವನ್ನ ಹೇಳ್ತಾರೆ ರಾಮಾನುಜರು. ಶಂಕರಾಚಾರ್ಯರು ಜ್ಞಾನದ ಮಾರ್ಗವನ್ನ ಹೇಳಿದರು. ಇಲ್ಲಿ ರಾಮಾನುಜರು ಮುಕ್ತಿಗೆ ಭಕ್ತಿ ಮಾರ್ಗ ಹೇಳ್ತಾರೆ. ಭಕ್ತಿಯಲ್ಲಿ ಎರಡು ಬಗೆಗಳಿದಾವೆ, ಒಂದು ಪ್ರಪತ್ತಿ, ಇನ್ನೊಂದು ಆಚಾರ್ಯಾಭಿಮಾನ ಅಂತ. ಪ್ರಪತ್ತಿ ಅಂತಂದ್ರೆ ದೇವರಿಗೆ ಶರಣಾಗುವುದು, ಆಚಾರ್ಯಾಭಿಮಾನ ಅಂತಂದ್ರೆ ಗುರುವಿಗೆ ಶರಣಾಗುವುದು ಅಂತ. ಹೀಗೆ ಮುಕ್ತಿಗೆ ಭಕ್ತಿ ಮಾರ್ಗ ಪ್ರಧಾನ. ಭಕ್ತಿಯಲ್ಲಿ ಎರಡು ಅಂಶಗಳಿದಾವೆ, ಪ್ರಪತ್ತಿ ಮತ್ತು ಆಚಾರ್ಯಾಭಿಮಾನ. ಪ್ರಪತ್ತಿ ಅಂದ್ರೆ ದೇವರಿಗೆ ಶರಣಾಗುವುದು, ಆಚಾರ್ಯಾಭಿಮಾನ ಅಂತಂದ್ರೆ ಗುರುವಿಗೆ ಶರಣಾಗುವುದು. ರಾಮಾನುಜರು ಸಾಮಾಜಿಕ ಸುಧಾರಣೆಯನ್ನು ಕೂಡ ಮಾಡ್ತಾರೆ. ಜನನದ ಭೇದವಿಲ್ಲದೆ ಎಲ್ಲರಿಗೂ ದೇವಸ್ಥಾನಕ್ಕೆ ಪ್ರವೇಶವನ್ನ ಕೊಡ್ತಾರೆ. ಆಗ ತಮಿಳುನಾಡಿನಲ್ಲಿದ್ದಂತಹ ಒಂದು ಸಾಮಾಜಿಕ ಅಸ್ಪೃಶ್ಯತೆಯನ್ನ ಹೋಗಲಾಡಿಸುವಲ್ಲಿ ರಾಮಾನುಜರು ಪ್ರಮುಖ ಪಾತ್ರ ವಹಿಸ್ತಾರೆ. ಅವರು ಅಸ್ಪೃಶ್ಯರನ್ನ ತಿರುಕುಲತ್ತರ್ ಅಥವಾ ಶ್ರೀಹರಿಯ ವಂಶಸ್ಥರು ಅಂತ ಕರೀತಾರೆ. ಈ ಮೂಲಕವಾಗಿ ರಾಮಾನುಜರಲ್ಲಿ ನಾವು ಸಾಮಾಜಿಕ ಸುಧಾರಣೆಯ ಅಂಶವನ್ನು ನೋಡ್ತೀವಿ. ಹೀಗೆ ರಾಮಾನುಜರು ತಮ್ಮ ಜೀವನ ಮತ್ತು ಬೋಧನೆಗಳ ಮೂಲಕ ಅಂದಿನ ಸಾಮಾಜಿಕ ಧಾರ್ಮಿಕ ಸುಧಾರಣೆಗೆ ಅಮೂಲ್ಯವಾದಂತಹ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವರ ಬೋಧನೆಯನ್ನ ಸಂಕ್ಷಿಪ್ತವಾಗಿ ನಾವು ಗಮನಿಸುವುದಾದರೆ, ವಿಶಿಷ್ಟಾದ್ವೈತ ಸಿದ್ಧಾಂತ, ಶ್ರೀಯ ಪೂಜೆಗೆ ಮಹತ್ವ, ಶ್ರೀ ಅಂದ್ರೆ ಲಕ್ಷ್ಮಿ, ಶ್ರೀ ದೇವರು ಮತ್ತು ಮಾನವನ ನಡುವಿನ ಮಧ್ಯವರ್ತಿ, ಇವರ ಅನುಯಾಯಿಗಳಿಗೆ ಶ್ರೀ ವೈಷ್ಣವ ಅಂತ ಕರೀತಾರೆ. ಮಾಯಾವಾದವನ್ನ ಖಂಡಿಸ್ತಾರೆ. ದೇವರು ಸತ್ಯ, ಪ್ರಪಂಚವೂ ಸತ್ಯ, ಪರಮಾತ್ಮನು ಸತ್ಯ, ಸ್ವತಂತ್ರ, ಶಾಶ್ವತ. ಆತ್ಮ ಪರಮ ಆತ್ಮ ಮತ್ತೆ ಪ್ರಪಂಚಗಳು ಪರಮಾತ್ಮನ ಅಧೀನ, ಆತ್ಮಕ್ಕೆ ಸ್ವತಂತ್ರ ಅಸ್ತಿತ್ವ ಇಲ್ಲ ಹಾಗೂ ಮುಕ್ತಿಗೆ ಭಕ್ತಿಯೇ ಪ್ರಧಾನ. ಸಾಮಾಜಿಕ ಸುಧಾರಣೆಯಲ್ಲಿ ಜನನದ ಭೇದವಿಲ್ಲದೆ ಎಲ್ಲರಿಗೂ ಅವರು ದೇವಸ್ಥಾನಕ್ಕೆ ಪ್ರವೇಶ ಕೊಡ್ತಾರೆ. ಅಸ್ಪೃಶ್ಯರನ್ನ ತಿರುಕುಲತ್ತರ್ ಅಥವಾ ಶ್ರೀಹರಿಯ ವಂಶಸ್ಥರು ಅಂತ ಕರೀತಾರೆ. ಭಕ್ತಿಯಲ್ಲಿ ಎರಡು ಭಾಗಗಳನ್ನ ಹೇಳ್ತಾರೆ, ಪ್ರಪತ್ತಿ, ಆಚಾರ್ಯಾಭಿಮಾನ. ಪ್ರಪತ್ತಿ ಅಂದ್ರೆ ದೇವರಿಗೆ ಶರಣಾಗುವುದು, ಆಚಾರ್ಯಾಭಿಮಾನ ಅಂದ್ರೆ ಗುರುವಿಗೆ ಶರಣಾಗುವುದು. ಹೀಗೆ ರಾಮಾನುಜರು ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಯಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸಿದರು ಅನ್ನೋದನ್ನ ನಾವು ತಿಳ್ಕೊಂಡು ಪರೀಕ್ಷೆಯಲ್ಲಿ ಇವುಗಳನ್ನ ಪ್ರಸ್ತುತಪಡಿಸಿದರೆ ಇಲ್ಲಿ ಬರಬಹುದಾದಂತಹ ಎಲ್ಲ ಅಂಕಗಳನ್ನ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಕೆಲವೊಂದು ಒಂದ್ ಅಂಕದ ಎರಡು ಅಂಕದ ಪ್ರಶ್ನೆಗಳಿಗೂ ನಮಗೆ ಈ ಭಾಗದಲ್ಲಿ ಉತ್ತರಗಳು ಸಿಗತ್ತೆ. ಇದನ್ನ ಚೆನ್ನಾಗಿ ಅಧ್ಯಯನ ಮಾಡಿ ಇಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿ. Thank you, take care.